Nodiswaminaviroduheege.
ಉದ್ದಕ್ಕೂ ಕಲ್ಸೂಟ್ ಹಾಕಿದ್ದಾರೆ. ಹಾಂ, ಒಂದು ಹಳೆ ಆಫೀಸ್ ಬಂತು. ಹಳೆ ಆಫೀಸ್ ರೋಡಲ್ಲೇ ಹೋಗಬೇಕು.
ಲೆಫ್ಟ್ ಸೈಡಿಗೆ ಆಫೀಸ್ ಕಾಣಿಸ್ತಿದೆ.
ಅಲ್ಲಿ ಸಾಕಷ್ಟು ಜನ ಇಲ್ಲಿ ಓಡಾಡ್ತಾರೆ ಅರ್ಕಲ್ಗೋಡಿಂದ ಬರೋಂಥವ್ರು ಹಾಸನಿಗೆ.
ಹಾಂ,
ಬಟ್ ಭಾಳಷ್ಟು ಜನಕ್ಕೆ ಗೊತ್ತಿಲ್ಲ ಕೋನಾಪುರ ಅಂತ ಇದು ಊರ ಹೆಸರು.
ಓಕೆ.
ನೋಡಿ ಈ ಕಡೆ ಇದು ಈ ಕಡೆ ಪ್ಲೇಸ್ ಇದೆಯಲ್ಲ, ಅಲ್ಲಿ ದೂರ ಶೆಟ್ಟಿಹಳ್ಳಿ ಚರ್ಚ್ ಕಾಣುತ್ತೆ. ಆ ಕಡೆ ಹೋದರೆ ಅಲ್ಲಿ ಶೆಟ್ಟಿಹಳ್ಳಿ ಚರ್ಚ್ ಬ್ಯಾಕ್ ವಾಟ್ರಲ್ಲಿ ಲೆಫ್ಟಲ್ಲಿ ಡ್ಯಾಮ್ ಕಾಣುತ್ತೆ ನೋಡಿ. ಇವಾಗ ನೀರೆಲ್ಲ ಫುಲ್ ಖಾಲಿಯಾಗಿದೆ, ಲೆಫ್ಟಲ್ಲಿ ಡ್ಯಾಮ್ ಇದೆ. ಆದರೂ ಸಖತ್ತಾಗಿದೆ. ಇದು ಮಧ್ಯದಲ್ಲಿ ಐಲ್ಯಾಂಡ್, ಇದು ಐಲ್ಯಾಂಡ್ಗೆ ರೋಡ್ ಇದೆ.
ಹ್ಞೂ,
ಇಲ್ಲಿ ತನಕ ನೀರು ಬರುತ್ತೆ ಫುಲ್ ಅಪ್ಪ ತನಕ.
ಟೆಂಪಲ್ ಓಪನ್ ಇಲ್ಲ ಅನ್ಸುತ್ತಲ್ಲ?
ಇಲ್ಲ, ಅದೇ ಬ್ಯಾಕಲ್ಲಿ ಹಿಂದೆ ಹೋದ್ರೆ ನೀರಲ್ಲಿ ಆಟ ಆಡ್ಬೋದು.
ಹಾಂ
ಅಲ್ಲಿ ಸ್ವಲ್ಪ ಗಾಜೆಲ್ಲ ಒಡೆದಾಕಿದ್ದಾರೆ ಬಾಟಲಿ ಕುಡ್ಕರ್ ಸಂಘದವರು.
ಹಾಂ, ನೀಯ ಇದೆಯಂತಲ್ಲಿ.
ಹಲೋ ಸ್ನೇಹಿತರೆ, welcome back to our Kannada YouTube channel. ನೋಡಿ ಸ್ವಾಮಿ ನಾವಿರೋದೇ ಹೀಗೆ. ನಾವಿವತ್ತು ಒಂದು ಪುಟ್ಟ ಶಾರ್ಟ್ ವಿಡಿಯೋ ಜೊತೆ ನಿಮ್ಮ ಜೊತೆ ಬರ್ತಾ ಇದ್ದೀವಿ. ಒಂದು ಚಿಕ್ಕ ಪ್ಲೇಸು ಇದು. ಗೋ ಅರಕಲಗೂಡಿನಿಂದ ಹಾಸನಿಗೆ ಹೋಗೋ ರಸ್ತೆಯಲ್ಲಿ ಗೊರೂರು ಅಂದರೆ ಹೇಮಾವತಿ ಡ್ಯಾಮ್ ಏನಿದೆ ಅದರಿಂದ ಮುಂದೆ ಬಂದರೆ ಹೇಮಾವತಿ ಹಿನ್ನೀರಿನಲ್ಲಿರುವಂಥ ಒಂದು ಕೋನಾಪುರ ಅನ್ನೋ ಒಂದು ಒಂದು ಚಿಕ್ಕ ಊರನ್ನು, ಊರು ಅಲ್ಲ ಐಲ್ಯಾಂಡ್ ಅದು. ಅಲ್ಲೊಂದು ಟೆಂಪಲ್ ಇದೆ, ನಮ್ಮ ಬ್ಯಾಕಲ್ಲಿ ನೋಡ್ತಾ ಇದ್ರಲ್ವ, ಇದು ಐಲ್ಯಾಂಡ್ ಸಂಪೂರ್ಣವಾಗಿ ಸುತ್ತಲೂ ನೀರಿನಿಂದ ಆವೃತವಾಗಿರೋದು. ಇಲ್ಲಿ ಈ ಕಡೆ ನೋಡಿ, ಇದೊಂದೇ ದಾರಿ. ಇಲ್ಲಿದ್ದರೆ ಈ ಕಡೆನೂ ಡ್ಯಾಮ್ ತುಂಬಿದಾಗ ಈ ಕಡೆನೂ ನೀರು ಬರುತ್ತೆ, ಈ ಕಡೆನೂ ನೀರು ಬರುತ್ತೆ. ತುಂಬ ಅದ್ಭುತವಾಗಿ ಕಾಣುತ್ತೆ. ಬನ್ನಿ ಈ ಪ್ಲೇಸನ್ನು ತೋರಿಸ್ಬೇಕು ಅಂತಿದ್ದೀನಿ. ಕೇವಲ ಒಂದು ಅರ್ಧ ಕಿಲೋಮೀಟ್ರ್ ಒಂದು ಕಿಲೋಮೀಟ್ರ್ ಒಳಗಡೆ ಬರಬೇಕಷ್ಟೆ. ಅಲ್ಲಿ ಮೇಯ್ನ್ ಮುಖ್ಯ ರಸ್ತೆಯಿಂದ ಒಂದು ಕಿಲೋಮೀಟ್ರ್ ಒಳಗಡೆ ಬಂದರೆ ತುಂಬ ಅದ್ಭುತವಾದ ವ್ಯೂ ಸಿಗುತ್ತೆ. ನನ್ನ ಹಿಂದೆ ನೋಡ್ತಾ ಇದ್ದೀರಲ್ಲ, ಇದೆಲ್ಲ ಬ್ಯಾಕ್ ವಾಟ್ರ್. ತುಂಬ ಮೂವಿಗಳು ಶೂಟಿಂಗ್ ಆಗಿದೆ ಇಲ್ಲಿ. ಇವಾಗ ನೀರು ತುಂಬ ಕಡಿಮೆ ಇದೆ. ನೀವು ಗೊತ್ತಲ್ವಾ, ಕಾವೇರಿಯ ನದಿಯ ಉಪನದಿ ಹೇಮಾವತಿ ಒಂದು ಉಪನದಿ. ಯಗ್ಚಿ ಡ್ಯಾಮ್ನಿಂದ ಬಂದಂಥ ನೀರು ಇಲ್ಲಿ ಮುಂದೆ ಬರುತ್ತೆ. ಅದು ಯಗ್ಚಿ ಡ್ಯಾಮು ಈ ಹೇಮಾವತಿಯ ಉಪನದಿ ಇಲ್ಲಿ ಬರುತ್ತೆ. ಇಲ್ಲಿ ಸಂಗ್ರಹಗೊಂಡಂಥ ನೀರನ್ನು ಇಲ್ಲಿಂದ ಕೆ ಆರ್ ಎಸ್ಗೆ ಬಿಡ ಬಿಡಲಾಗುತ್ತೆ. ಡ್ಯಾಮ್ ತುಂಬಿದಾಗ ತುಂಬ ಅದ್ಭುತವಾಗಿ ಕಾಣುತ್ತೆ. ಇಲ್ಲಿ ಪಾರ್ಕಿಂಗ್ ಲಾ ಕೂಡ ಚೆನ್ನಾಗಿ ವ್ಯವಸ್ಥೆ ಮಾಡಿದ್ದಾರೆ. ಇವಾಗ ಸಿಮೆಂಟ್ ರೋಡ್ ಮಾಡಿದ್ದಾರೆ. ಇವಾಗ ಅಲ್ಲಿಂದ ಮುಂದೆ ಸ್ವಲ್ಪ ದೂರ ರೋಡು ಚೆನ್ನಾಗಿಲ್ಲ, ಇವಾಗ ಮಾಡ್ತಿದ್ದಾರೆ ಅಟ್ ಪ್ರೆಸೆಂಟು. ಬನ್ನಿ, ಇಲ್ಲೊಂದು ಟೆಂಪಲ್ ಕೂಡ ಇದೆ, ನೋಡೋಣ ಹೆಂಗಿದೆ ಅಂತ.
ಇಲ್ಲಿ ಒಂದು ಟೆಂಪಲ್ ಕೂಡ ಲೋಕಲ್ ಗ್ರಾಮ ಅಭಿವೃದ್ಧಿ ಸಮಿತಿ, ದೇವಾಲಯ ಅಭಿವೃದ್ಧಿ ಸಮಿತಿಯವರು ಒಂದು ಟೆಂಪಲ್ ಕೂಡ ಮಾಡಿದ್ದಾರೆ. ನಾನು ಫಸ್ಟು ಇದೇ ರಸ್ತೆನಲ್ಲಿರುವಂಥ ಗೊರೂರು ವಿ ವಿ ಕೇಂದ್ರ sixty six bar eleven V V ಕೇಂದ್ರದಲ್ಲಿ ಸುಮಾರು ಮೂರು ವರ್ಷಗಳ ಕಾಲ ಕೆಲಸ ಮಾಡಿದ್ದೇನೆ. ಹಾಗಾಗಿ ಇವಾಗ ಆನ್ the way ಇಲ್ಲಿ ಒಬ್ಬ ಸಹೋದ್ಯೋಗಿಯವರ ತಮ್ಮನ ಮದುವೆ ಇದ್ದಿದ್ದರಿಂದ ಈ ಕಡೆ ಹಾಗೆ ಹೋಗ್ಬಿಟ್ಟು ನೋಡ್ಕೊಂಡು ಹೋಗೋಣ ಅಂತ ಹೇಳಿ ಬಂದ್ವಿ. ಇದೊಂದು ಪ್ಲೇಸ್ನ ಯಾಕೆ ಎಕ್ಸ್ಪ್ಲೋರ್ ಮಾಡಬಾರ್ದು? ಸಾಕಷ್ಟು ಜನ ಕುಶಾಲನಗರದಿಂದ ಹಾಸನಿಗೆ ಹೋಗೋರು ಈ ಅರಕಲಗೂಡು ಗೊರೂರು ಮಾರ್ಗ ಮಾರ್ಗವಾಗೇ ಹೋಗ್ತಾರೆ. ಅವರಿಗೆ ಈ ಪ್ಲೇಸ್ ಬಗ್ಗೆ ಗೊತ್ತಿರೋಲ್ಲ. ಅವರು ಒಂದ್ಸಲ ಬಂದು ನೋಡ್ಕೊಂಡು ಹೋಗ್ಬೋದು. ತುಂಬ ಚೆನ್ನಾಗಿದೆ. ಎಲ್ಲ ವೆಹಿಕಲ್ ಬರುತ್ತೆ ಎಂಡ್ ತನಕನೂ. ಇದು ರಂಗನಾಥ ಸ್ವಾಮಿ ಟೆಂಪಲ್ ಇದು. ಇದು ಹೌದು, ಸ್ಪೆಷಲ್ ವೆಕೇಷನಲ್ಲಿ ಮಾತ್ರ ಓಪನ್ ಇರುತ್ತೆ ಇದು.
ಸ್ಪೆಷಲ್ ಡೇಸ್ ಮಾತ್ರ ಓಪನ್ ಇರುತ್ತೆ ಅನ್ಸುತ್ತೆ ಇದು.
ನೋಡಿ ಇಲ್ಲಿ ಇತ್ತೀಚೆಗೆ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ನಾನು ಇಲ್ಲಿ ಇದ್ದಂಥ ಟೈಮಲ್ಲಿ ಇದು ಲೋಕಾರ್ಪಣೆ ಮಾಡಿದ್ದು. ಬನ್ನಿ, ಇದ್ರ ಸುತ್ತ ಪ್ರಕೃತಿ ಅಂತೂ ಅದ್ಭುತವಾಗಿ ಕಾಣುತ್ತೆ. ಸುತ್ತ ಮೂರು ಕಡೆ ನಾಲ್ಕು, ಒಂದು ಒಂದೇ ಒಂದು ರಸ್ತೆ ಬಿಟ್ಟರೆ ಇನ್ನು ಸುತ್ತ ಪೂರ್ತಿ ಇದರಿಂದ ಆವೃತವಾಗಿರುವಂಥದ್ದು. ಬನ್ನಿ, ನಾನೀಗ ವಾಪಸ್ ಇಲ್ಲಿ ಕೆಳಗಡೆ ನೀರ ಹತ್ರ ಕರ್ಕೊಂಡು ಹೋಗ್ತೀನಿ. ಇದು ಟೆಂಪಲ್ಲು, ರಂಗನಾಥ ಸ್ವಾಮಿ ಟೆಂಪಲ್ಲು. ಇಲ್ಲಿಂದ ಒಂದು ಕಚ್ಚಾ ರಸ್ತೆ ಇದೆ. ಇಲ್ಲಿ ಸ್ವಲ್ಪ ಕೇರ್ಫುಲ್ಲಾಗಿ ಮಕ್ಕಳೇನಾದರೂ ಕರ್ಕೊಂಬಂದರೆ ಕೇರ್ಫುಲ್ಲಾಗಿ ನಡ್ಕೊಂಡು ಹೋಗಬೇಕು. ಕೆಳಗಡೆ ತೋರಿಸ್ತೀನಿ ನಿಮಗೆ. ನೋಡಿ, ಇದು ಸ್ವಲ್ಪ ಕಚ್ಚಾ ರಸ್ತೆ. ಇಲ್ಲಿ ಹತ್ತಿಳಿಯುವಾಗ ಜೋಪಾನವಾಗಿ ಹೋಗಬೇಕು. ಇಲ್ಲಿ ಕೆಳಗಡೆ ನೀರ ಹತ್ರ ಹೋದರೆ ಅಲ್ಲಿ ಬ್ಯಾಕಲ್ಲಿ ದೂರದಲ್ಲಿ ಶೆಟ್ಟಿಹಳ್ಳಿ ಚರ್ಚ್ ತೋರಿಸ್ತೀನಿ. ಇಲ್ಲಿ ತುಂಬ ಐಲ್ಯಾಂಡ್ಸ್ ಇದೆ, ಆದರೆ ಅದೆಲ್ಲ ಆ ಕಡೆಯಿಂದ ಬರಬೇಕು. ಇಲ್ಲಿ ಬಳಸ್ಕೊಂಡು ನಾವು ಶೆಟ್ಟಿಹಳ್ಳಿ ಚರ್ಚ್ ಒಂದಿನ ಎಕ್ಸ್ಪ್ಲೋರ್ ಮಾಡೋಣ ಅಂದ್ಕೊಂಡಿದ್ದೀನಿ. ಬನ್ನಿ, ಅದಕ್ಕಿಂತ ಫಸ್ಟು ಇಲ್ಲಿ ನೀರ ಹತ್ರ ಹೋಗೋಣ. ವೇಲ್ ವೇಲ್ ಇಲ್ಲಿ ಒಂದಷ್ಟು ಜನ ಕುಡಿದು ಹಾಳು ಮಾಡುವಂಥವ್ರು, ಅನೈತಿಕ ಚಟುವಟಿಕೆಗಳಿಗೆ ದಾರಿನೂ ಇದೆ. ಒಂದಷ್ಟು ಪೊಲೀಸ್ ಬೀಟ್ ಕೂಡ ಹಾಕ್ತಾರೆ. ಅವಾಗವಾಗ ಪೊಲೀಸ್ ಬಂದು ಬೀಟ್ ಹಾಕಿ ಹೋಗ್ತಾರೆ. ಹಾಗಾಗಿ ಸ್ವಲ್ಪ ಕಡಿಮೆ ಇದೆ.
ಬಟ್ ಪ್ಲೇಸ್ ಮಾತ್ರ ಈವ್ನಿಂಗ್ ಟೈಮಲ್ಲಿ ಬರಬೇಕು. ಬಿಸಿಲು ಇವಾಗ ಬಿಸಿಲಿರೋದ್ರಿಂದ ಸ್ವಲ್ಪ ಇದಾಗುತ್ತೆ.
ನೋಡಿ, ಜಸ್ಟ್ ಟೆನ್ ಓ ಕ್ಲಾಕಿಗೆಲ್ಲ ಬಂದಿದ್ದೀವಿ, ಬಟ್ ತುಂಬ ಬಿಸಿಲಿದೆ.
ಹೌದು, ಇವಾಗ ಟೆನ್ ಓ ಕ್ಲಾಕ್ ಅಷ್ಟೇ, ಬಟ್ ಇವಾಗ್ಲೂ ಹೆವಿ ಬಿಸಿಲಿದೆ ಇವಾಗ.
ಹಾಂ,
ಅಬ್ಬಬ್ಬ, ನನ್ನ ಮಗನಿಗೆ ನೀರಂದರೆ ತುಂಬ ಇಷ್ಟ, ಫುಲ್ ಖುಷಿಲಿದ್ದಾನೆ, ಎಕ್ಸೈಟ್ಮೆಂಟ್. ತೋರ್ ನೋಡ್ತಾ ಇದ್ದೀರಾ ಬ್ಯಾಕ್ಗ್ರೌಂಡಲ್ಲಿ, ಇದು ಐಲ್ಯಾಂಡು. ಹಾಯ್ ಮೌರ್ಯ, ಹಾಯ್ ಮಾಡು ಮಗನೇ, ಹಾಯ್, ಇಲ್ಲಿ ಹಾಯ್ ಮಾಡು ಇಲ್ಲಿ.
ಹಾಯ್ ಮಾಡುತ್ತೀನಿ. ಇಲ್ಲಿ ಅವನಿಗೆ ನೀರು
ಅವನಲ್ಲಿ ಐಲ್ಯಾಂಡು ನೀರು ಅಂದರೆ ಭಾಳ ಇಷ್ಟ. ಅವ್ನು ಬರೀ ನೀರು ತೋರಿಸೋದೇ ಆಗಿದೆ. ನಾನು ನಿಮಗೆ ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ, ವ್ಯೂ ಸಖತ್ತಾಗಿರುತ್ತೆ.
ಏನಿದೆ ಅಲ್ಲಿ ಎಂತ?
ನಾವಿಲ್ಲಿ ಗೊರೂರು ಆಫೀಸಲ್ಲಿರುವಾಗ ಯಾವಾಗಾದರೂ ಬೇಜಾರಾದಾಗೆಲ್ಲ ಬಂದು ಬಂದು ಇಲ್ಲಿ ಕೂತ್ಕೊಬಿಡ್ತಿದ್ದೆ. ಆವಾಗಿನ್ನೂ ಮದುವೆ ಆಗಿರಲಿಲ್ಲ ಸ್ಟಾರ್ಟಿಂಗಲ್ಲಿ. ಆವಾಗ ಮನೆಗೆ ಹೋಗಿ ಬೇಜಾರು, ಒಬ್ಬನೇ ಬೋರು ರೂಮಲ್ಲಿ ಇರಲಿಕ್ಕೆ. ಆವಾಗ ಬಂದು ಇಲ್ಲಿ ಕೂತ್ಕೊಂಡು ಇಲ್ಲಿ ನೀರು ಬರ್ತಿತ್ತು.
ಹಾಂ
ಇವಾಗ ಇಲ್ಲಿ ನೀರು ಬಂದು ಬಂದು ಇಲ್ಲಿ ಕಾಲಿಗೆ ಹೊಡಿತಿದೆ ಹೊಡಿತಿತ್ತು, ಒಳ್ಳೆ ಅಲೆ ಥರ ಬರುತ್ತೆ, ತುಂಬ ನೀರಿರುವ.
ಹಾಂ, ಹೌದು, ಇವಾಗ ನೀರು ಕಡಿಮೆ ಅಲ್ಲ.
ಹಾಂ, ಇವಾಗ ನೀರು ಕಡಿಮೆ ಇರುವಾಗ ಅಷ್ಟು ಅಲೆ ಬರೋಲ್ಲ. ಇನ್ನು ಕೆಳಗೆ ಹೋಗೋಣ ಬಾ, ನಿಧಾನ ಬರ್ತೀಯಾ ಅಥವಾ ಅವನನ್ನು ಎತ್ಕೋಬೇಕಾ?
ಹ್ಞೂ ಹಾಂ, ಬರ್ತೀನಿ. ಇಲ್ಲ, ಬರ್ತೀನಿ ಬರ್ತೀನಿ.
ಬಟ್ಟೆ ಸಿಕ್ಕಾಕೊಬಿಡುತ್ತೆ ಅಂತ ಅಷ್ಟೆ. ಹ್ಞೂ, ಅಲೆ ಥರ ಬಂದು ಬಂದು ಹೊಡೆಯೋದು. ಇಲ್ಲಿ ಕಲ್ಲುಗಳಿದೆ, ಪರವಾಗಿಲ್ಲ ಇವಾಗ ಸ್ವಲ್ಪ ಪೊಲೀಸ್ ಕಮ್ಮಿ ಮಾಡಿದ್ದಾರೆ ಅನಿಸುತ್ತೆ. ಇಲ್ಲಿ ತುಂಬ ಬಾಟ್ಲು ಹೊಡೆದಾಕ್ತಿದ್ರು ಮೊದಲೆಲ್ಲ, ಇವಾಗ ಸ್ವಲ್ಪ ಬಾಟ್ಲು ಹೊಡೆಯೋರ ಸಂಖ್ಯೆ ಕಡಿಮೆ ಆಗಿದೆ.
ಹಾಂ ಹೌದು, ಲಾಸ್ಟ್ ಟೈಮ್ ಬಂದಾಗ ನೋಡಿದ್ದೆ ನಾನು ಕೂಡ.
ಹಾಂ, ನೋಡಿ ಅಲ್ಲಿ ದೂರದಲ್ಲಿ ಕಾಣ್ತಾ ಇದೆಯಲ್ಲ ಹೇಮಾವತಿ ಅಣೆಕಟ್ಟೆ, ಹೇಮಾವತಿ ಡ್ಯಾಮ್. ಇದರ ಸುತ್ತ ಹಸಿರಿದೆ ಇವಾಗ್ಲೂ, ತುಂಬ ತಣ್ಣಗಿರುತ್ತೆ ಫೀಲು. ಮತ್ತು ನೀರು ಫುಲ್ ಫ್ರೆಶ್ ಇದೆ. ಮಳೆಗಾಲದಲ್ಲಿ ಬಂದರೆ ಸ್ವಲ್ಪ ಗಲೀಜಿರುತ್ತೆ, ಇವಾಗ ನೀರು ತುಂಬ ಫ್ರೆಶ್ ಇದೆ. ಬನ್ನಿ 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 ಬನ್ನಿ, ಕೆಳಗೋಗೋಣ. ಒಳ್ಳೆ ಸ್ನಾನ ಸ್ನಾನ ಕೂಡ ಮಾಡ್ಬೋದು, ಆದರೆ ಇದ್ದಕ್ಕಿದ್ದಂಗೆ ಡೀಪ್ ಇದೆ, ತುಂಬ ಜನ ಸತ್ತೋಗ್ಬಿಟ್ಟಿದ್ದಾರೆ. ಇಲ್ಲಿ ಪ್ರಾಬ್ಲಮ್ ಏನಂದರೆ ದಯವಿಟ್ಟು ಯಾರೂ ಸ್ವಿಮ್ಮಿಂಗ್ ಮಾಡೋಕೆ ಹೋಗಬೇಡಿ. ಏನಕ್ಕೆ ಅಂತ ಅಂದರೆ ಮೀನು ಹಿಡಿಯುವಂಥವ್ರು ಮೀನನ್ನು ಬಲೆ ಹಾಕಿರ್ತಾರೆ. ನಾನು ತುಂಬ ಸಲ ಗಮನಿಸಿದ್ದೀನಿ, ನಾನು ಇಲ್ಲಿ ಡ್ಯೂಟಿಲಿರೋ ಮೂರು ವರ್ಷದಲ್ಲಿ ಹೆಚ್ಚು ಕಡಿಮೆ ಹತ್ತರಿಂದ ಹನ್ನೆರಡು ಜನ ಎಕ್ಸ್ಪೈರ್ ಆಗಿಬಿಟ್ಟಿದ್ದಾರೆ. ಯಾಕೆಂದರೆ ಇಲ್ಲಿ ಇದ್ದಕ್ಕಿದ್ದಂಗೆ ಡೀಪ್ ಇರುತ್ತೆ, ಇಲ್ಲಿ ಡ್ಯಾಮ್ ಆಗಿರೋದ್ರಿಂದ. ಮತ್ತು ಇಲ್ಲಿ ಮೀನುಗಾರರು ಯಾವಾಗಲೂ ಮೀನಿನ ಬಲೆ ಬಿಟ್ಟಿರ್ತಾರೆ. ಅಲ್ಲಿ ದೂರದಲ್ಲಿ ನೋಡ್ತಾ ಇದ್ದೀರಲ್ವ, ಅವ್ರದ್ದು ದೋಣಿಗಳೆಲ್ಲ ಇದೆ ಅಲ್ಲಿ ಮೀನುಗಾರರದು. ಅಲ್ಲಿ ಹಾಗಾಗಿ ದಯವಿಟ್ಟು ಯಾರು ಸ್ವಿಮ್ ಮಾಡೋ ಸಾಹಸ ಮಾಡಬೇಡಿ. ಅಲ್ಲೇ ದೂರದಲ್ಲೇ ನಿಂತ್ಕೊಂಡು ನೀರಲ್ಲಿ ಇಳಿದು ಬೇಕಿದ್ರೆ ಆಟ ಆಡ್ಕೊಂಡು ಹೋಗ್ಬೋದು. ಸ್ವಿಮ್ ಮಾಡೋ ಸಾಹಸ ದಯವಿಟ್ಟು ಮಾಡಬೇಡಿ.
ಇಳಿಯಕ್ಕಾಗಲ್ಲ ನಿನಗೆ.
ಬಾಟ್ಲು ಎಲ್ಗೋದ್ರೂ ಬಿಡಲ್ಲ, ನೀನು ಕುತ್ತಿಗೆಗೆ ಹಾಕೊಂಡ್ಬಿಡ್ತೀನಿ I D card ಥರ. ಕಲ್ಲೆಲ್ಲ ತೆಗೆದು ತೆಗೆದು ಎಸಿತಾರೆ ಅವರು.
ಕಲ್ ತಗೋಬಾರ್ದು ಚಿನಿಮಾ,
ಏಕಮ್ಮ ನಾನು ಈ ಕಡೆ ಹೋಗ್ತೀನಿ.
ಅವನಿಗೆ ಫುಲ್ ಖುಷಿಯಾಗಿದೆ.
ಎಸಿ ಮೌರ್ಯ ಅವನು ವಾಟರ್ ಬಾಟ್ಲಲ್ಲಿ ತಂದಿರೋ ನೀರನ್ನ ಮೌರ್ಯ ಇಲ್ಲಿ ಈ ನೀರೊಳಗೆ ಹಾಕಕ್ಕೆ ಟ್ರೈ ಮಾಡ್ತಿದ್ದಾನೆ.
ಚಿನ್ನು, ಮೌರ್ಯ,
ಮೌರ್ಯ, ಮೌರ್ಯ, ನಿನಗೆ ನೀರಂದ್ರೆ ತುಂಬ ಇಷ್ಟನಾ ಮೌರ್ಯ? ಅವನು ಫುಲ್ ಅಲ್ಲಾಡ್ತಿದ್ದಾನೆ. ಅದು ವೇವ್ಸ್ ಥರ ಬರ್ತಾ ಇದೆಯಲ್ಲ ನೀರು. ಮುಖಕ್ಕೆಲ್ಲ ಆರ್ಬಿಡ್ತು ನೀರು. ಓಯ್ ಓಯ್ ಚಿನ್ನೋ, ಮುಂದೆ ಹೋಗ್ಬೇಡ.
ಅಯ್ಯೋ, ನಾನ್ ಮಾಡಿದ್ನಲ್ಲ ಅದಕ್ಕೆ ಹಂಗೆ ಮಾಡ್ತಿರೋದು ಅವನು.
ಹಾಂ ಆಯಿತು, ಎರ್ಚು, ಎಸಿ ಎಸಿ ನೀರು. ಓ ನನ್ನ ಮಗ ಫುಲ್ ಖುಷಿ ಆಗ್ಬಿಟ್ಟಿದ್ದಾನೆ, ಫುಲ್ ಖುಷಿ. ಎಸಿ ಎಸಿ.
ಬಿಸಿಲಿದೆ ಚಿನ್ನಿ, ಜಾಸ್ತಿ ಹೊತ್ತು ಆಟ ಆಡ್ಲಿಕ್ಕೆ ಆಗಲ್ಲ.
ಇಲ್ಲಿ ಇವರು ಇದ್ರವರು ಅಷ್ಟೇ ಪ್ರಾಕ್ಟೀಸಿಗೆ ಬರ್ತಾರೆ.
ಹಾ,
ಯಾರು ಫೈರ್ ಅಂಡ್ ಎಕ್ಸ್ ಫೈರ್ ಎಕ್ಸ್ಟಿಂಗ್ವಿಷರ್ ಅವರು, ಫೈರ್ ಡಿಪಾರ್ಟ್ಮೆಂಟ್ ಅವರು, ಪ್ರಗತಿ ಮತ್ತು ತುರ್ತು ಸೇವೆಗಳು ಇರ್ತಾರಲ್ಲ ಅವರೆಲ್ಲ ಇಲ್ಲಿ ಅವಾಗ ಅವಾಗ ಬರ್ತಾ ಇರ್ತಾರೆ.
ಓಕೆ. ಹ್ಞೂ,
ಅವ್ರಿಗೆ ಟ್ರೈನಿಂಗ್ ಕೊಡೋಕ್ಕೆ ಟ್ರೈನೀಸ್ ಇರ್ತಾರಲ್ಲ, ನಾವಿಲ್ವಾಗೆಲ್ಲ ತುಂಬ ಜನ ಎಕ್ಸ್ಪೈರ್ ಆಗ್ತಾರೆ ಇಲ್ಲಿ ಸ್ವಿಮ್ ಮಾಡೋಕೆ ಹೋಗಿ. ಆ ಕಡೆ ಅದು ಐಲ್ಯಾಂಡ್ ಅಲ್ಲಿ ತುಂಬ ಚೆನ್ನಾಗಿರುತ್ತೆ.
ನಾನು ಸೆಕೆಂಡ್ ಟೈಮ್ ಬಂದಿರೋದು ಇಲ್ಲಿಗೆ.
ಇಲ್ಲಿ ಹರಗ್ಲ ಇದು ಮೊದಲೆಲ್ಲ ಇದ್ದಿತ್ತು ಅಂತ, ಅದಕ್ಕೇನು ಹೇಳ್ತಾರೆ, ಚಿಕ್ಕದು ದೋಣಿ ರೌಂಡ್ದು ಹರಗ್ಲ ಅನ್ನಲ್ವಾ, ಅದೇ ಇತ್ತು.
ಹಾಂ ಹಾಂ,
ಅದನ್ನು ಆ ಕಡೆ ಆ ಕಡೆ ಎಲ್ಲ ಹೋಗ್ಬೋದಿತ್ತು ಡ್ರೈವರ್.
ತುಂಬ ಎಂಜಾಯ್ ಮಾಡ್ತಿದ್ದಾನೆ. ವಾವ್,
ತಗೋ ಇದು ಎಷ್ಟು ನೋಡು.
ಸಾಕು ಚಿನ್ನಿ.
ಹ್ಞೂ ಅಮ್ಮ ಮಗ ಇಬ್ರು ನೀರು ಇರ್ತಿದ್ದಾರೆ. ಅಯ್ಯೋ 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 ಅಯ್ಯೋ.
ಚಿನ್ನಿ ನಿಧಾನ ಮಗನೇ, ಹುಷಾರು. ಹಾ,
ಸಿನಿಮಾ ಇಲ್ಲೇ ಇರ್ತೀಯ ನೀನು ಮೌರ್ಯ?
ನಾವು ಹೋಗ್ತೇವೆ ಇವಾಗ.
ಇಲ್ಲೇ ಇರ್ತೀಯ? ನಾನು ಹೋಗ್ಲಾ? ಹಾಂ, ನಾನು ಆವಾಗಲೇ ಹೇಳಿದ್ನಲ್ವಾ ಬಾಟ್ಲುಗಳು ಓಡಿದ್ದೇ ಇರ್ತಾರೆ ಅಂತ. ಸ್ವಲ್ಪ ಕೇರ್ಫುಲ್ಲಾಗಿ ಓಡಾಡಬೇಕು. ನೋಡಿ ಇಲ್ಲಿ ಬಿಯರ್ ಬಾಟಲ್ಸು, ಡ್ರಿಂಕ್ಸ್ ಬಾಟಲ್ಸು ಸಾಕಷ್ಟು ಜನ. ಅದೊಂಥರ ಕೆಟ್ಟ ಹವ್ಯಾಸ ಅನಿಸುತ್ತೆ ಅವ್ರದ್ದು. ಅದು ಕುಡಿಯೋದು ಕುಡಿತಾರೆ, ಕೆಳಗೆ ಕರೆಕ್ಟಾಗಿ ಬೇರೆ ಕಡೆ ಎಲ್ಲಾದರೂ ಡಿಸ್ಪೋಸ್ ಮಾಡೋಕ್ಕೆ ಅವಕಾಶ ಇರುತ್ತೆ. ಆದರೂ ತೊಗೊಂಬಂದು ಇಂಥ ಜಾಗದಲ್ಲೆಲ್ಲ ಹೊಡೆದು ಬಿಡ್ತಾರೆ ಸುಮ್ಮನೆ.
ನಾವು ಹೋಗೋ ಜಾಗದಲ್ಲಿ ನಾವು ಸ್ವಲ್ಪ ಕ್ಲೀನಾಗಿ ಇಟ್ಕೋಬೇಕಲ್ವ. ಟನ್ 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 ಟನ್
ಹೇಗೆ ಫೋಟೋ ಕ್ಲಿಕ್ ಮಾಡೋದು? ಹೇಗೆ ಹೇಗೆ ಫೋಟೋ ಕ್ಲಿಕ್ ಮಾಡ ಟಣ್ ಅಂತ.
ಟನ್ ಅಂತ ಟನ್ ಟನ್ ಟನ್.
ಹಾ ಬಂದೆ
ಸರಿ, ಇನ್ನೊಂದ್ಸಲ ಸರಿ ಮುಂದೆ
ಮಮ್ಮಿ, ಬಂದೆ ಮಮ್ಮಿ.
ಬಂದೆ ಅಂತ ಇದಾರೆ ಮಮ್ಮಿ. ಫೋನ್ ನೀರು ಕುಡ್ಕೊಂಡು ಕುಡ್ಕೊಂಡು ಹೋಗೋದು ಉದ್ದಕ್ಕೂ, ನೀರು ಕುಡ್ಕೊಂಡು ಕುಡ್ಕೊಂಡು. ಇಲ್ಲಿ ಬರ್ತಾ ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಇಲ್ಲಿ ರಸ್ತೆ ಬದಿ, ಇಲ್ಲಿ ತನಕನೂ ನೀರಿರುತ್ತೆ, ಫುಲ್ ಕವರ್ ಆಗಿರುತ್ತೆ.
ಹಾ
ಈ ಮರಗಳೆಲ್ಲ ನೀರೊಳಗೆ ಮುಳುಗೋದಂಗೆ ಆಗಿರುತ್ತೆ ಫುಲ್ಲು.
ಹಾ ಹಾ
ಅವಾಗ ತುಂಬ ಚೆನ್ನಾಗಿ ಕಾಣುತ್ತೆ, ಸಖತ್ತಾಗಿ ಕಾಣುತ್ತೆ ನೀರೊಳಗಡೆ, ನೀರು ಮಧ್ಯೆ.
ಫೋಟೋಶೂಟಿಗೆ ಚೆನ್ನಾಗಿದೆ ಅಲ್ಲ ಇಲ್ಲಿ?
ಹೌದೌದು, ಪ್ರೀ ವೆಡ್ಡಿಂಗ್ ಶೂಟು ಅಥವಾ ಫೋಟೋ ಶೂಟು ಅವರೆಲ್ಲ ತುಂಬ ಜನ ಬರ್ತಾರೆ ಇಲ್ಲಿ.
ಹಾ
ಹಾಂ, ಅಲ್ಲೆಲ್ಲ ಮುಂದೆ ನೋಡು, ಅಲ್ಲಿ ಹೈಟಿಗೆ ಹೋದ್ಮೇಲೆ ಕಾಣುತ್ತಲ್ಲಿ ತುಂಬ ಜನ.
ಹಾ
ಒಂಥರ ಮ್ಯಾಂಗ್ರೋವಲ್ಲಿ ಕಾಡಲ್ಲಿ ಬರುತ್ತಲ್ಲ ಗಿಡಗಳು, ಆ ಥರದ ಗಿಡಗಳೆಲ್ಲ ಬೆಳೆದಿರುತ್ತೆ ಲಾಸ್ಟ್ ಅಂಚಲ್ಲಿ.
ಹಾ ಓಕೆ,
ಇವಾಗ ಬೇಸಿಗೆ ಆಗಿರೋದ್ರಿಂದ ಇಲ್ಲೆಲ್ಲ ಒಣಗೋಗಿದೆ.
ಹೌದು.
ಬಟ್ ಅವಾಗ ಬೆಂಕಿ ಹಾಕಿದ್ದಾರೆ ಇಲ್ಲಿ, ಇಲ್ಲಾಂದರೆ ತುಂಬ ಗ್ರೀನರಿ ಇರುತ್ತೆ.
ಹಾ
ಇವಾಗ ಹೊಂಗೆ ಗಿಡಗಳಷ್ಟೇ ಗ್ರೀನ್ ಕಾಣಿಸ್ತಾ ಇದೆ.
ಹಾ
ಅದು ಬಿಟ್ಟರೆ ಇನ್ನೆಲ್ಲ ಅಲ್ಲಿ ಕಾಣಿಸ್ತಾ ಇದೆಯಲ್ಲ ಮರಗಳು, ಆ ಮರಗಳು ಫುಲ್ಲು ಗ್ರೀನರಿ ಆಗಿರುತ್ತೆ.
ಒಣಗೋಗಿದೆ. ಹಾ
ಅದ್ರ ಬುಡಕ್ಕೆಲ್ಲ ನೀರು ಬರ್ತಾ ಇರುತ್ತೆ, ಸಖತ್ತಾಗಿ ಕಾಣುತ್ತೆ.
ಓಕೆ.
ಮತ್ತು ಫಿಶಸ್ ಮಾರ್ನಿಂಗ್ ಬಂದರೆ ಫಿಶ್ ತಗೊಂಡವರು ಹೋಗೋರಿಗೆ ಮಾರ್ನಿಂಗ್ ಅಲ್ಲೇ ಇಲ್ಲಿ ಬಿಡಾರ ಹಾಕೊಂಡಿದ್ದಾರೆ ಅವರು ಬೆಸ್ತರು.
ಹಾ
ಅವ್ರ ಹತ್ರ ಹೋದರೆ ಇನ್ನೂ ಅವಾಗ ಹಿಡ್ಕೊ ಬರ್ತಾರೆ.
ಹಾ ಹಾ
ಸಿಕ್ಸ್ ಓ ಕ್ಲಾಕ್ ಸಿಕ್ಸ್ ತರ್ಟಿಗೆಲ್ಲ ಬಂದರೆ ಅವಾಗ ನಾವು ಹೋಗೋದು ನೋಡೋಕ್ಕೆ ಅಂತಲೇ ಹೋಗ್ತಿದ್ವಿ ನಾವು.
ಹಾ ಹಾ
ಹೆಂಗಿರುತ್ತೆ, ಎಷ್ಟೆಷ್ಟು ದೊಡ್ಡ ದೊಡ್ಡ ಮೀನೆಲ್ಲ ಹಿಡಿದು ಅಲ್ಲೇ ಕೊಡ್ತಾರೆ, ಫ್ರೆಶ್ ಮೀನು ಕೊಡ್ತಾರೆ.
ಓಕೆ.
ಅವಾಗ ಹಿಡ್ಕೊಂಡ್ ಬಂದಿರೋ ಅಂಥ ಮೀನು ಕೊಡ್ತಾರೆ. ಸಖತ್ತಾಗಿರುತ್ತೆ ಅದು ನೋಡೋಕ್ಕೆ ಒಂಥರ ಚಂದ. ಬೆಳಿಗ್ಗೆ ನಾವು ಅದಕ್ಕೇನೆ ಮಾರ್ನಿಂಗ್ ನೈಟ್ ಡ್ಯೂಟಿಲಿ ಇರುವಾಗ ಮಾರ್ನಿಂಗ್ ಎದ್ದು ಅದೇ ಅದೇ ಆಫೀಸ್ ನಮ್ದು.
ಹಾ
ಅಲ್ಲಿ ಮುಂದೆ ತೋರಿಸ್ತೀನಿ ನೋಡು, ಇಷ್ಟೇ ದೂರ ಇಲ್ಲಿಂದ ವಾಕಬಲ್ ಡಿಸ್ಟೆನ್ಸ್.
ಹೌದೌದು. ಹ್ಮ್ ಮುಂದೆ. ಹ್ಮ್
ಬೆಳಿಗ್ಗೆ ಬರ್ತಿದ್ವಿ
ಹಾ
ಈ ಆಫೀಸ್ ಹತ್ರ. ಬನ್ನಿ, ಅಲ್ಲಿ ಮುಂದೆ ಆಫೀಸ್ ತೋರಿಸ್ತೀನಿ. ಆಫೀಸು ಅಂತ ಇದ್ದಾನೆ ನನ್ನ ಮಗ. ನಾನು ಗೊರೂರಲ್ಲಿ ಮೂರು ವರ್ಷ ಇದೇ ಆಫೀಸಲ್ಲಿ ವರ್ಕ್ ಮಾಡಿದ್ದು. ಇಲ್ಲಿಂದ ಇಲ್ಲಿ ಹೋಗ್ತಿದ್ವಿ, ಇಲ್ಲಿ ಬ್ಯಾಕ್ ವಾಟರ್ಗೆ ಅದು ರೋಡ್ ಇದೆ, ಅಲ್ಲಿ ಹೋದರೆ ತುಂಬ ಚೆನ್ನಾಗಿರೋದು.
ಹಾ
ನೀರು ಇಲ್ಲಿ ತನಕ ಬರುತ್ತೆ. ಇಲ್ಲಿ ಆಲ್ಮೋಸ್ಟ್ ಇದು ಎಮ್ ಎಸ್ ಎಸ್ ಇದೆಯಲ್ಲ ನೋಡಿ, ಇಲ್ಲಿ sixty six bar eleven K V ಇಲ್ಲಿ ತನಕ ಬರುತ್ತೆ.
ಹ್ಮ್ ಹ್ಮ್
ಆಲ್ಮೋಸ್ಟ್ ಇಲ್ಲ ಆಫೀಸ್ ಬುಡದವರೆಗೂ ನೀರು ಬರುತ್ತೆ. ಸ್ನೇಹಿತರೆ, ಇಲ್ಲಿಗೆ ನಮ್ಮ ಇವತ್ತಿನ ಈ ಒಂದು ಪುಟ್ಟ ಸ್ಥಳ ವೀಕ್ಷಣೆಯ ಒಂದು ವಿಡಿಯೋನ ಅಂತ್ಯ ಮಾಡ್ತಾ ಇದ್ದೀವಿ. ಎಲ್ರಿಗೂ ಇಷ್ಟ ಆಗಿದೆ ಅನ್ಕೋತೀನಿ ಈ ಪ್ಲೇಸ್ ಬಗ್ಗೆ ನೋಡಿ. ದಯವಿಟ್ಟು ನಮ್ಮ ಚಾನಲ್ ಆದಂಥ ಕನ್ನಡ ಯೂಟ್ಯೂಬ್ ಚಾನಲ್ ಆದಂಥ ನೋಡಿ ಸ್ವಾಮಿ ನಾವಿರೋದು ಹೀಗೆ ಹೆಸರಿಟ್ಟಿರೋ ಹಾಗೆ ನಾವು ಡೈಲಿ ಎಲ್ಲೆಲ್ಲಿಗೆ ಹೋಗ್ತೀವಿ, ನಾವು ವೀಕ್ಲಿ ಅಥವಾ ಮಂತ್ಲಿ ಆ ಪ್ಲೇಸ್ಗಳು ನಾವು ಹೆಂಗಿದ್ದೀವಿ ಅನ್ನೋದನ್ನು ತೋರಿಸೋದಷ್ಟೇ ನಮ್ಮ ಈ ಚಾನಲ್ನ ಉದ್ದೇಶ. ದಯವಿಟ್ಟು ಯಾರ್ಯಾರಿಗೆ ಇಷ್ಟ ಆಗಿದೆ ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋ ಮೂಲಕ ನಮ್ಮ ನಮ್ಮ ಇನ್ನಷ್ಟು ಮಗದಷ್ಟು ವೀಡಿಯೋಗಳನ್ನ ಮಾಡಲಿಕ್ಕೆ ಸಪೋರ್ಟ್ ಮಾಡ್ತೀರಾ ಅಂತ ಆಶಾಭಾವನೆಯೊಂದಿಗೆ ಇವತ್ತಿನ ಈ ವಿಡಿಯೋನ ಕೊನೆಗೊಳಿಸ್ತಾ ಇದ್ದೀನಿ.
ಸಪೋರ್ಟ್ ಮಾಡಿ.
ಎಲ್ರಿಗೂ thank you all. Bye bye madam ಅವ್ರೆ.
ಧನ್ಯವಾದಗಳು. ಬಾಯ್.
ಬಾಯ್.